ಅಲ್ಲ, hello, no, what you think that bold ಆಗಿ ಮಾಡಿದೀವಿ ಅಂದ ತಕ್ಷಣ ನಾನು ಕೇಳ್ತಿರೋದೇ ಪ್ರಶ್ನೆ ಇಲ್ಲ. ನ್ಯೂಡ್ ಮಾಡೋದು ಎಲ್ಲಿ? ಪಾರ್ನ್ ಸ್ಟಾರ್ಸ್ ಮಾಡ್ತಾರೆ. ನಾನು I not a porn star, no.
తర్వాత ఓ పాట వస్తుంది లాస్ట్ లో వచ్చి ఈడు మొత్తం బంగారం. సినిమా పేరు చెప్పను. ఆ తల్లి మహాతల్లిని నాకు కలవాలని ఉంటది.
ಈ ಕಾರ್ಯಕ್ರಮಕ್ಕೆ ಬರಬೇಕಂತೇಳಿ ಅವ್ರಿಗೆ ಹೋಗಿ ಯಾರು ಆಹ್ವಾನವನ್ನು ಸರಿಯಾಗಿ ಆಹ್ವಾನವನ್ನು ಕೊಟ್ಟಿದ್ದಿಲ್ಲ. ಈ ಕಾರ್ಯಕ್ರಮಕ್ಕೆ ಸುದೀಪಣ್ಣ ಬರಲಾಗ್ಲಿಲ್ಲ.
ಇತರೆ ಚಿತ್ರರಂಗಗಳಿಗೆ ಹೋಲಿಸಿದ್ರೆ ಕನ್ನಡ ಚಿತ್ರರಂಗದಲ್ಲಿ ವಿವಾದಗಳು ತುಸು ಕಡಿಮೆನೇ ಇರುತ್ತೆ. ಇಲ್ಲಿನ ಸ್ಟಾರ್ ನಟರು, ಫಿಲ್ಮ್ ಚೇಂಬರ್ ಹೆಜ್ಜೆ ಗಟ್ಟಿಯಾಗಿರುವ ಕಾರಣ ನಟ ನಟಿಯರ ನಡುವೆಯೂ ಆತ್ಮೀಯತೆ, ಕುಟುಂಬ ಭಾವ ಗಾಢವಾಗಿರುವ ಕಾರಣದಿಂದ ವಿವಾದಗಳಿಗೆ ಆಸ್ಪದ ಕೊಡುವುದು ಕಡಿಮೆ. ಹಾಗಿದ್ರೂ ಸಹ ವರ್ಷಕ್ಕೆ ಕೆಲವು ವಿವಾದಗಳು ಬೇಡ ಅಂತ ಅಂದ್ರೂ ಸುತ್ತಕೊಳ್ಳುತ್ತೆ. ಅಂತಹದ್ದೇ ಈ ವರ್ಷ ಸ್ಯಾಂಡಲ್ವುಡ್ನಲ್ಲಿ ಹೆಚ್ಚು ಗಮನ ಸೆಳೆದ ವಿವಾದಗಳು ಯಾವುದು ಅಂತ ನೋಡೋದಾದ್ರೆ, ಸಾನ್ಯಾ ಅಯ್ಯರ್ ಮೇಲಿನ ದೌರ್ಜನ್ಯ. ಬಿಗ್ ಬಾಸ್ ಕನ್ನಡ OTT ಮಾಜಿ ಸ್ಪರ್ಧಿ ಮತ್ತು ನಟಿ ಸಾನ್ಯಾ ಅಯ್ಯರ್ ಜನವರಿ ಅಂತ್ಯದಲ್ಲಿ ಪುತ್ತೂರಿನಲ್ಲಿ ನಡೆದ ಕಂಬಳ ಕಾರ್ಯಕ್ರಮಕ್ಕೆ ಅತಿಥಿಯಾಗಿ ಭಾಗಿಯಾಗಿದ್ರು. ವೇದಿಕೆಯಲ್ಲಿ ಸಾನ್ಯಾ ಮಾತನಾಡುವಾಗಲೇ ಯುವಕನೊಬ್ಬ ಕುಡಿದು ಅತಿಯಾಗಿ ವರ್ತಿಸಿದ್ದ. ವೇದಿಕೆ ಕಾರ್ಯಕ್ರಮ ಮುಗಿದ ಬಳಿಕ ರೂಮ್ಗೆ ಹೋಗಿ ಗೆಳತಿಯೊಟ್ಟಿಗೆ ಕಂಬಳ ನೋಡಲು ಸಾನ್ಯಾ ಮರಳಿ ಬಂದಾಗ ಅದೇ ಯುವಕ ಸಾನ್ಯಾ ಅಯ್ಯರ್ ಜೊತೆ ಕೆಟ್ಟದಾಗಿ ವರ್ತಿಸಿದ್ದ. ಸಾನ್ಯಾರ ಕೈ ಹಿಡಿದು ಎಳೆದಾಡಿದ್ದ. ಇದಕ್ಕೆ ಸಾನ್ಯಾ ಹಾಗೂ ಅವರ ಗೆಳತಿ ಆಕ್ರೋಶವನ್ನ ವ್ಯಕ್ತಪಡಿಸಿದ್ರು. ಆಯೋಜಕರ ಮೇಲೂ ದೂರುಗಳು ಕೇಳಿ ಬಂದಿದ್ವು. ಕೊನೆಗೂ ಆಯೋಜಕರು ದೈವದ ಮೊರೆ ಹೋಗಿ ತಪ್ಪಿತಸ್ಥರಿಗೆ ಶಿಕ್ಷೆಯಾಗಲಿ ಅಂತ ಹೇಳಿದ್ರು. ಇನ್ನು ವಾಲ್ಮೀಕಿ ಜಾತ್ರೆಗೆ ಸುದೀಪ್ ಗೈರಾಗಿದ್ದು. ಫೆಬ್ರವರಿ ತಿಂಗಳಲ್ಲಿ ದಾವಣಗೆರೆಯ ರಾಜನಹಳ್ಳಿಯಲ್ಲಿ ಅದ್ದೂರಿಯಾಗಿ ವಾಲ್ಮೀಕಿ ಜಾತ್ರೆ ಮಾಡಲಾಗಿತ್ತು. ಹಲವು ರಾಜಕೀಯ ಗಣ್ಯರು ಈ ಜಾತ್ರೆಗೆ ಆಗಮಿಸಿದ್ರು. ಫೆಬ್ರವರಿ 9ರಂದು ಈ ಜಾತ್ರೆಗೆ ನಟ ಸುದೀಪ್ ಆಗಮಿಸ್ತಾರೆ ಅಂತ ಹೇಳಲಾಗ್ತಾ ಇತ್ತು. ಆದ್ರೆ ಸುದೀಪ್ ಜಾತ್ರೆಗೆ ಹೋಗಿರಲಿಲ್ಲ. ಇದರಿಂದ ಕೋಪಗೊಂಡ ಅಭಿಮಾನಿಗಳು ಗಲಾಟೆ ಎಬ್ಬಿಸಿ ಕುರ್ಚಿಗಳನ್ನ ಮುರಿದಿದ್ರು. ಬಳಿಕ ಟ್ವೀಟ್ ಮಾಡಿದ್ದ ಸುದೀಪ್, ಕರೆದಿದ್ರೆ ಖಂಡಿತ ಹೋಗ್ತಿದ್ದೆ ಅಂತ ಹೇಳಿದ್ರು. ಅಭಿಮಾನಿಗಳ ಸಿಟ್ಟು ಆಯೋಜಕರ ಮೇಲೆ ತಿರುಗಿತ್ತು. ಬಳಿಕ ಆಯೋಜಕರು ಸುದೀಪ್ರ ತಂದೆಯವರಿಗೆ ಆಹ್ವಾನ ಪತ್ರಿಕೆ ನೀಡಿರುವ ಚಿತ್ರವನ್ನ ಬಿಡುಗಡೆ ಮಾಡಿದ್ರು. ಬಳಿಕ ವಿವಾದ ತಣ್ಣಗಾಯಿತು. ಇನ್ನು ನಟ ದರ್ಶನ್ ಅವರ ಬಗ್ಗೆ, ಅವರ ಮೈಸೂರಿನ ಫಾರ್ಮ್ ಹೌಸ್ ಮೇಲೆ ದಾಳಿ ಮಾಡಿದ್ದ ವನ್ಯಜೀವಿ ಸಂರಕ್ಷಣಾ ಅಧಿಕಾರಿಗಳು ದರ್ಶನ್ ಸಾಕಿದ ಕೆಲವು ಪಕ್ಷಿಗಳನ್ನ ವಶಪಡಿಸಿಕೊಂಡಿದ್ರು. ಮಾಹಿತಿ ಕೊರತೆಯಿಂದ ಫಾರ್ಮ್ ಹೌಸ್ನಲ್ಲಿ ಅಥವಾ ಮನೆಯಲ್ಲಿ ಸಾಕಬಾರದಾಗಿದ್ದ ಕೆಲವು ಪಕ್ಷಿಗಳನ್ನ ದರ್ಶನ್ ಸಾಕಿದ್ರು ಅಂತ ಹೇಳಲಾಗ್ತಾ ಇತ್ತು. ದರ್ಶನ್ ಅವರು ಯೂಟ್ಯೂಬರ್ ಒಬ್ಬರಿಗೆ ಸಂದರ್ಶನ ನೀಡಿದ ಬಳಿಕ ವನ್ಯಜೀವಿ ಸಂರಕ್ಷಣಾ ಅಧಿಕಾರಿಗಳು ಫಾರ್ಮ್ ಹೌಸ್ಗೆ ಭೇಟಿ ಕೊಟ್ಟಿದ್ರು. ಇನ್ನು ಹೆಮ್ಮೆಯ ಕೆಜಿಎಫ್ ಬಗ್ಗೆ ನಿರ್ದೇಶಕರ ಟೀಕೆ. ತೆಲುಗಿನ ನಿರ್ದೇಶಕ ಮಹಾವೆಂಕಟೇಶ್ ಕನ್ನಡದ ಬ್ಲಾಕ್ ಬಸ್ಟರ್ ಸಿನಿಮಾ ಕೆಜಿಎಫ್ ಬಗ್ಗೆ ಸಂದರ್ಶನವೊಂದರಲ್ಲಿ ನಾಲಿಗೆ ಹರಿಬಿಟ್ಟಿದ್ರು. ಕೆಜಿಎಫ್ ಸಿನಿಮಾವನ್ನ ಕೆಟ್ಟ ಪದಗಳನ್ನ ಬಳಸಿ ವಿಮರ್ಶೆ ಮಾಡಿದ್ರು. ಕಂತ್ರಿ, ನಾಯಿ, ಕತ್ತೆನ ಸಿನಿಮಾ ಮಾಡಿದ್ದಾರೆ ಎಂದಿದ್ರು. ಆತನ ಹೇಳಿಕೆಯನ್ನು ಕೆಲ ತೆಲುಗು ನಟರೇ ಖಂಡಿಸಿದ್ರು. ಇತ್ತೀಚೆಗೆ ಪ್ರಭಾಸ್ ಅಭಿಮಾನಿಗಳ ಸಿಟ್ಟಿಗೆ ಕಾರಣವಾದ ಮಹಾ ವೆಂಕಟೇಶ್ ತಮ್ಮ ಟ್ವಿಟರ್ ಖಾತೆ ಡಿಲೀಟ್ ಮಾಡಿದ್ದಾರೆ. ಇನ್ನು ಉರಿಗೌಡ ನಂಜೇಗೌಡ.
ರಾಜಕೀಯ ಹಾಗೂ ಚಿತ್ರರಂಗ ಎರಡರಲ್ಲೂ ವಿವಾದ ಸೃಷ್ಟಿಸಿದ್ದು ಉರಿಗೌಡ ನಂಜೇಗೌಡ. ಟಿಪ್ಪುವನ್ನ ಕೊಂದಿದ್ದು ಉರಿಗೌಡ ನಂಜೇಗೌಡ ಎಂದು ಬಿಜೆಪಿ ಪ್ರಚಾರ ಮಾಡಿತ್ತು. ಇದನ್ನ ಕಾಂಗ್ರೆಸ್ ತೀವ್ರವಾಗಿ ವಿರೋಧಿಸಿತ್ತು. ಈ ವಿವಾದ ಜೋರಾಗಿ ಹೋಗಿ ಆಡ್ತಾ ಇರುವಾಗಲೇ ನಿರ್ಮಾಪಕ ಮುನಿರತ್ನ ಉರಿಗೌಡ ನಂಜೇಗೌಡ ಹೆಸರನ್ನ ರಿಜಿಸ್ಟರ್ ಮಾಡಿಸಿ ಸಿನಿಮಾ ಮಾಡುವುದಾಗಿ ಘೋಷಿಸೇ ಬಿಟ್ರು. ಬಳಿಕ ನಂಜಾವಧೂತ ಸ್ವಾಮಿಗಳ ಸಂಧಾನದ ಬಳಿಕ ಸಿನಿಮಾ ನಿರ್ಮಾಣ ಕೈಬಿಟ್ರು. ಇನ್ನು ತನಿಷಾ controversy. ಈಗ ಸದ್ಯಕ್ಕೆ ಬಿಗ್ ಬಾಸ್ ನಲ್ಲಿ ಇರುವ ತನಿಷಾ ಪೆಂಟಗಾನ್ ಹೆಸರಿನ ಕನ್ನಡ ಸಿನಿಮಾದಲ್ಲಿ ನಟಿಸಿದ್ರು. ಅವರ ದೃಶ್ಯಗಳು ಸಖತ್ ಬೋಲ್ಡ್ ಆಗಿತ್ತು. ಸಿನಿಮಾದ ಪ್ರಚಾರದ ವೇಳೆ ಯೂಟ್ಯೂಬರ್ ಸಂದರ್ಶಕನೊಬ್ಬ ನೀವು ಪಾನ್ ಸಿನಿಮಾಗಳಲ್ಲಿ ನಟಿಸಲು ರೆಡಿಯಾಗಿದ್ದೀರಾ ಅಂತ ಕೇಳಿದಾಗ ಅವರ ಪ್ರಶ್ನೆಗೆ ನಟಿ ಸಿಕ್ಕಾಪಟ್ಟೆ ಸಿಟ್ಟಾಗಿದ್ರು. ಚಪ್ಪಲಿಲಿ ಹೊಡಿತೀನಿ ಅಂತ ಹೇಳಿದ್ರು. ಬಳಿಕ ಆ ಯೂಟ್ಯೂಬರ್ ವಿರುದ್ಧ ದೂರು ಸಹ ದಾಖಲಾಯಿತು. ಆತನನ್ನ ಪೊಲೀಸರು ಕರೆಸಿ ವಿಚಾರಣೆ ಕೂಡ ಮಾಡಿದ್ರು. ಇನ್ನು ಸುದೀಪ್ ವಿರುದ್ಧ ನಿರ್ಮಾಪಕ ಕುಮಾರ್ ಆರೋಪ. ಸುದೀಪ್ ಮುಂಗಡ ಹಣವನ್ನ ಪಡೆದು ಕಾಲ್ ಶೀಟ್ ಕೊಡ್ತಾ ಇಲ್ಲ. ಸುದೀಪ್ ಅವರು 8 ವರ್ಷಗಳ ಹಿಂದೆ ನಮ್ಮಿಂದ ಮುಂಗಡ ಹಣವನ್ನ ಪಡೆದಿದ್ದಾರೆ, ಆದ್ರೆ ಈವರೆಗೆ ಕಾಲ್ ಶೀಟ್ ಕೊಟ್ಟಿಲ್ಲ, ಮಾತ್ರವಲ್ಲದೆ ಹಣವನ್ನ ವಾಪಸ್ ಕೂಡ ಕೊಟ್ಟಿಲ್ಲ ಅಂತ ಕುಮಾರ್ ಫಿಲ್ಮ್ ಚೇಂಬರ್ ಎದುರು ಧರಣಿ ಕೂಡ ಕೂತಿದ್ರು. ಶಿವರಾಜ್ ಕುಮಾರ್ ರವಿಚಂದ್ರನ್ ಅವರನ್ನ ಭೇಟಿಯಾಗಿ ನ್ಯಾಯ ಕೊಡಿಸುವಂತೆ ಆಗ್ರಹಿಸಿದ್ರು. ರವಿಚಂದ್ರನ್ ಹಾಗೂ ರಾಕ್ಲೈನ್ ಸಂಧಾನದ ಪ್ರಯತ್ನ ಮಾಡಿದ್ದಾದ್ರೂ ಅದು ವಿಫಲವಾಯಿತು. ಕೊನೆಗೆ ಸುದೀಪ್, ಕುಮಾರ್, ಸುರೇಶ್ ಹಾಗೂ ರೆಹಮಾನ್ ವಿರುದ್ಧ ಮಾನನಷ್ಟ ಮೊಕದ್ದಮೆಯನ್ನು ಹೂಡಿದ್ರು. ಪ್ರಕರಣ ಚಾಲ್ತಿಯಲ್ಲಿದೆ. ಇನ್ನು ಹಾಸ್ಟೆಲ್ ಹುಡುಗರಿಗೆ ರಮ್ಯಾ ಸಖತ್ ಶಾಕ್ ಅನ್ನು ಕೊಟ್ಟರು. ಹಾಸ್ಟೆಲ್ ಹುಡುಗರು ಸಿನಿಮಾದಲ್ಲಿ ಅತಿಥಿ ಪಾತ್ರದಲ್ಲಿ ರಮ್ಯಾ ಆಕ್ಟ್ ಮಾಡಿದ್ರು. ಇದನ್ನ ಪ್ರಮುಖ ಪ್ರಚಾರವಾಗಿ ಚಿತ್ರತಂಡ ಬಳಸಿಕೊಂಡಿತ್ತು. ಆದ್ರೆ ಸಿನಿಮಾ ಇನ್ನೇನು ಬಿಡುಗಡೆ ಆಗಲು ಕೆಲವೇ ದಿನಗಳು ಇರುವಾಗ ರಮ್ಯಾ ಚಿತ್ರತಂಡಕ್ಕೆ ನೋಟಿಸ್ ಕಳಿಸಿ ತಮ್ಮ ನಟನೆಯ ದೃಶ್ಯಗಳನ್ನ ಕೈ ಬಿಡುವಂತೆ ಹೇಳಿದ್ರು. ಆದ್ರೆ ಚಿತ್ರತಂಡ ಇದಕ್ಕೆ ಒಪ್ಪಲಿಲ್ಲ. ನ್ಯಾಯಾಲಯದಲ್ಲಿ ಪ್ರಕರಣ ಎದುರಿಸಿ ರಮ್ಯರ ದೃಶ್ಯಗಳ ಸಹಿತವಾಗಿಯೇ ಸಿನಿಮಾವನ್ನ ಬಿಡುಗಡೆ ಮಾಡಿ ಸೂಪರ್ ಹಿಟ್ ಮಾಡಿಕೊಂಡ್ರು. ಉಪೇಂದ್ರ ವಿರುದ್ಧ ಜಾತಿ ನಿಂದನೆ ಪ್ರಕರಣ. ಆಗಸ್ಟ್ ತಿಂಗಳಲ್ಲಿ ನಟ ಉಪೇಂದ್ರ ಪ್ರಜಾಕೀಯ ಕುರಿತಾಗಿ ಸಾಮಾಜಿಕ ಜಾಲತಾಣದಲ್ಲಿ ಲೈವ್ ವಿಡಿಯೋನಲ್ಲಿ ಮಾತನಾಡುತ್ತಾ ಆಡಿದ ಪದವೊಂದು ವಿವಾದಕ್ಕೆ ಕಾರಣವಾಯಿತು. ಉಪೇಂದ್ರ ವಿರುದ್ಧ ದಲಿತ ಪರ ಸಂಘಟನೆಗಳು ಹಲವು ದೂರುಗಳನ್ನು ದಾಖಲಿಸಿದ್ರು. ಉಪೇಂದ್ರ ವಿರುದ್ಧ ಎಫ್ಐಆರ್ ಸಹ ಆಯಿತು. ತಾವು ಬಳಸಿದ ಪದ ಅಚಾತುರ್ಯದಿಂದ ಬಳಸಿದೆ ಅಂತ ಉಪೇಂದ್ರ ಸ್ಪಷ್ಟನೆ ಕೊಟ್ಟರು. ಫಿಲ್ಮ್ ಚೇಂಬರ್ನಲ್ಲಿಯೂ ಉಪೇಂದ್ರ ವಿರುದ್ಧ ದೂರು ನೀಡಲಾಯಿತು. ಬಳಿಕ ವಿವಾದ ತಣ್ಣಗಾಯಿತು. ಬಿಗ್ ಸೆಲೆಬ್ರಿಟಿಗಳಿಗೆ ಹುಲಿ ಉಗುರು ದೊಡ್ಡ ಸಂಕಷ್ಟವನ್ನು ತಂದೊಡ್ತು. ಬಿಗ್ ಬಾಸ್ನಿಂದ ಆರಂಭವಾದ ಹುಲಿ ಉಗುರು ಸಂಕಷ್ಟ ಸ್ಯಾಂಡಲ್ವುಡ್ಗೆ ವ್ಯಾಪಿಸಿತು. ಬಿಗ್ ಬಾಸ್ ಸ್ಪರ್ಧಿ ವರ್ತೂರ್ ಸಂತೋಷ್ ಹುಲಿ ಉಗುರು ಧರಿಸಿದ್ದಕ್ಕೆ ಅವರನ್ನ ಬಂಧಿಸಲಾಯಿತು. ಬಳಿಕ ನಟ ದರ್ಶನ್, ಜಗ್ಗೇಶ್ ಸೇರಿದಂತೆ ಹುಲಿ ಉಗುರು ಹೊಂದಿದ್ದ ಹಲವರಿಗೆ ನೋಟಿಸ್ ನೀಡಲಾಯಿತು. ವರ್ತೂರ್ ಸಂತೋಷ್ ಹೊರತುಪಡಿಸಿ ಯಾವುದೇ ಸೆಲೆಬ್ರಿಟಿಗಳನ್ನ ಈ ಪ್ರಕರಣದಲ್ಲಿ ಬಂಧಿಸಲಾಗಲಿಲ್ಲ. ಇನ್ನು ವಿಷ್ಣುವರ್ಧನ್ ಸ್ಮಾರಕ ವಿವಾದ. ವಿಷ್ಣುವರ್ಧನ್ ಸ್ಮಾರಕವನ್ನ ಅಭಿಮಾನ್ ಸ್ಟುಡಿಯೋನಲ್ಲಿಯೇ ಮಾಡಬೇಕು ಎಂದು ವಿಷ್ಣುವರ್ಧನ್ ಅಭಿಮಾನಿಗಳು ಆಗ್ರಹಿಸಿ ಇತ್ತೀಚೆಗಷ್ಟೇ ಫಿಲ್ಮ್ ಚೇಂಬರ್ಗೆ ಮುತ್ತಿಗೆ ಹಾಕುವ ಪ್ರಯತ್ನವನ್ನ ಮಾಡಿದ್ರು. ನಟ ಸುದೀಪ್ ಹಾಗೂ ನಟ ಡಾಲಿ ಧನಂಜಯ್ ಸಹ ವಿಷ್ಣುವರ್ಧನ್ ಅಭಿಮಾನಿಗಳ ಹೋರಾಟಕ್ಕೆ ಬೆಂಬಲ ವ್ಯಕ್ತಪಡಿಸಿದ್ರು. ಇವಿಷ್ಟು 2023ರಲ್ಲಿ ಕನ್ನಡ ಚಿತ್ರರಂಗ ಕಂಡ ಒಂದಷ್ಟು ವಿವಾದಗಳು. ಒಂದಷ್ಟು ವಿವಾದಗಳು ಹಾಗೆ ಉಳ್ಕೊಂಡ್ರೆ ಇನ್ನೊಂದಷ್ಟು ವಿವಾದಗಳು ತಣ್ಣಗಾಗಿದೆ.